Audio Jungle. Audio Jungle.
ನೀವು ಕೇಳಿ. ಜೈ ಭೀಮ್, ಜೈ ಭೀಮ್. ಧನ್ಯವಾದ.
Hello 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 Rashtra Kranti News ವತಿಯಿಂದ ಈ ಹಾಡಿಗೆ ಮೆಚ್ಚಿ ಎರಡು ರೂಪಾಯಿ ಕಲಾಕಾರರಿಗೆ ಜೋರ ಚಪ್ಪಾಳೆ ಬರಲಿ ಬರಲಿ.
ಕೊಟ್ಟಿರುವಂತ
ಹಾಗೆ ಇನ್ನೊಂದು ನೂರು ಕೂಡ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಜೋರ ಚಪ್ಪಾಳೆ ಬರಲಿ ಬರಲಿ. ಹಾ ಸರ್, ಹಾ ಸರ್, ಮುತ್ತಪ್ಪರು ಕೂಡ ಕೂಡ ನೂರು ರೂಪಾಯಿ ಕಲಾಕಾರ ಕೊಟ್ಟಿದ್ದಾರೆ, ಜೋರ ಚಪ್ಪಾಳೆ ಬರಲಿ ಬರಲಿ. ಬಹಳ
ಕೊಟ್ಟಿರುವಂತ ಎಲ್ಲ ಮಹನೀಯರಿಗೆ ಆ ಬುದ್ಧ ಬಸವ ಅಂಬೇಡ್ಕರ್
ಹುಟ್ಟಿದರೆ ಕನ್ನಡ ಹುಟ್ಟಬೇಕು ಹಾಡೋದು ಅಪೇಕ್ಷೆ ಕೇಳಿದರೆ ಹಾಡ್ತೀವಿ. ಸ್ವಲ್ಪ ಈ ಒಂದು ಹಾಡಾದ ನಂತರ ಒಬ್ರು ಪಾಪ ಅವಾಗಿಂದ ಬಂದು ಐದು ಸಲ ಕೇಳಿದ್ರ ಕೇಳಿದ್ರ ಸುಂಟರಗಾಳಿ ಸಾಂಗ್ ಹಾಡ್ತೀವಿ. ಆಮೇಲೆ ವಿಶೇಷವಾಗಿ ಹಣ ಹೋಗ್ಬೇಡ ಇದು. ಆ, ಒಂದ್ ಮಾತು ಹೇಳ್ಬೇಕು, ನಿಜವಾಗ್ಲೂ ನಾವು ಅಪ್ಪನ ಹೆಸರು ಹೇಳೋದು ಬಹಳ ರೇರ್. ಯಾಕಂದ್ರ ನಾವು ಅವ್ರದ್ದೊಂದು ತುತ್ತು ಅನ್ನ ಊಟ ಮಾಡ್ತೀವಿ, ನಾವು ಅವ್ರನ್ನ ಮೆಚ್ಕೊಂಡು ಬಾಬಾ, ಅಪ್ಪ, ದಾದಾ ಹಲವಾರು ಹೆಸರುಗಳನ್ನ ಕರಿತೀವಿ. ರಾಷ್ಟ್ರೀಯ ನೈಜ ಪಿತಾಮಹ ನಿಜವಾಗ್ಲೂ ಹುಡುಕಿದ್ರೆ ಯಾವ ವೇದಾಂತ ಸಿದ್ಧಾಂತಕ್ಕೂ ಸಿಗಲ್ಲ. ಪ್ರತಿ ಹೆಜ್ಜೆ ಇಡೋದ್ರಿಂದ ಹಿಡಿದು ಉಸಿರು ತಗೊಂಡು ಉಸಿರು ಬಿಡೋವರೆಗೂ ಏನಾದ್ರೂ ಒಂದು ಸತ್ಯ ಈ ಭೂಮಿ ಮೇಲೆ ಐತೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಒಂದು ಸಂವಿಧಾನ ಅನ್ನೋದು ಮಾತ್ರ ಮರಿಬಾರ್ದು ನಾವು.
ಅದು ಅಲ್ಲದೆ ಈ ಇಂಥ ಇಂಥ ಒಂದು ಇದ್ರೊಳಗ ನಾವು ಪೆಂಡಾಲ್ ಹಾಕಿ ಇಷ್ಟೆಲ್ಲ ಮೈಕ್ ಸೌಂಡ್ ಮಾಡಿ ಮಾಡಿ ಇಷ್ಟೆಲ್ಲ ನಾವು ನೋಡಕ್ ಹತ್ತೀವಿ ಅಂದ್ರೆ ಅದ್ ಕಾರಣ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹಾಗೆ ಒಂದು ಪ್ರಸಿದ್ಧ ಹಾಗೆ ಬಹಳ ವಿಶೇಷವಾಗಿ ಒಬ್ಬ ಭಾಷಣಕಾರ ಒಂದು ಭಾಷಣ ಮಾಡ್ಬೇಕಾದ್ರೆ ಒಂದು ಸಂದರ್ಭದೊಳಗೆ ಒಂದು ಮಾತು ಹೇಳ್ತಾರ ಹೇಳ್ತಾರ ಜಗತ್ತಿಗೆ ಒಬ್ಬನೇ ಸೂರ್ಯ, ಸೂರ್ಯ ಸೂರ್ಯ ಜಗತ್ತಿಗೆ ಒಬ್ಬನೇ ಸೂರ್ಯ, ಆದ್ರೆ ಭಾರತಕ್ಕೆ ಮಾತ್ರ ಇಬ್ಬರು ಸೂರ್ಯ ಅಂತ ಹೇಳಿ ಹೇಳಿ ಬಹಳ ಆಶ್ಚರ್ಯಕರವಾದ ಮಾತನ್ನು ಕೇಳಿ ಹೇಳಿ ಅವನೊಂದು ಪ್ರಶ್ನೆ ಮಾಡ್ತಾನೆ, ಏನಂತ, ಅಲ್ಲ ಸರ್, ಸರ್ ಜಗತ್ತಿಗೆ ಒಬ್ಬನೇ ಸೂರ್ಯ ಅಂತ ಎಲ್ಲರಿಗೂ ಗೊತ್ತು ಗೊತ್ತು ಭಾರತಕ್ಕೆ ಏನು ವಿಶೇಷವಾಗಿ ಎರಡು ಸೂರ್ಯ ಅಂತ ಹೇಳಿದಾಗ ಭಾರತದ ಮೇಲೆ ಬಿದ್ದಂತ ಒಂದು ಒಂದು ಜ್ಞಾನದ ಬೆಳಕಿದೆಯಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಅದು ಒಂದು ದೊಡ್ಡ ಸೂರ್ಯ ಸೂರ್ಯ ಅದು ಯಾವತ್ತೂ ಮುಳುಗಲ್ಲ, ಮುಳುಗಲಾರ್ದ ಸೂರ್ಯ ಅಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅವರ ನೆರಳು.
ಹಾಗೆ ಹಾಗೆ ಬಹಳ ವಿಶೇಷವಾದ ಒಂದು ವಿಷಯಕ್ಕೆ ನಾನು ನೇರವಾಗಿ ಬಂದ್ಬಿಡ್ತೀನಿ ಬಿಡ್ತೀನಿ ದಯಮಾಡಿ ಮಾಡಿ ಶಂಕರಣ್ಣ ಇಲ್ಲಿ ಕಡೆ ಬಾ, ಕಡೆ ಬಾ, ಕಡೆ ಬಾ, ಬಾ ನಾ ಇಲ್ಲಿ ಹೇಳ್ತೀನಿ ಹೇಳ್ತೀನಿ ಅಣ್ಣ, ನಾನು ದಲಿತನಾಗಿ ಹುಟ್ಟಿದ್ದೀನಿ, ಮಾದಿಗ ಮಾದಿಗ ಗದಗ ಜಿಲ್ಲಾ ಜಿಲ್ಲಾ ಸೊರಟೂರು ಗ್ರಾಮದಿಂದ ಬರ್ತೀನಿ ಬರ್ತೀನಿ ಎಂಟು ವರ್ಷ ಸಮಾಜ ಕಲ್ಯಾಣ ಇಲಾಖೆ ಒಂದು ಹಾಸ್ಟೆಲ್ ಒಳಗೆ ಕೆಲಸ ಮಾಡ್ತೀನಿ. ದಯಮಾಡಿ ನಿಮ್ಮ ಮಕ್ಕಳು ಯಾರಾದ್ರೂ ಐದನೇ ನಂತರ ಇದ್ದಂತ ಮಕ್ಕಳನ್ನ ದಯಮಾಡಿ ನನ್ನ ಹತ್ರ ಕೊಡಿ. ನಾ ಹತ್ತನೇವರೆಗೂ ಅವ್ರು ಜೋಪಾನ ಮಾಡೋ ಜವಾಬ್ದಾರಿ ನಂದು. ಯಾರನ್ನೂ ಊರಲ್ಲಿ ಇಟ್ಕೊಂಡು ಕುತ್ಕೋಬೇಡಿ. ದಯಮಾಡಿ ನನ್ನ ಹಾಸ್ಟೆಲ್ ಇದೆ, ಹಾಸ್ಟೆಲ್ ಕಳಿಸಿ, ಒಳ್ಳೆ ಸೌಲಭ್ಯ ಇದೆ, ನಾನು ಅವ್ರ ಜೊತೆಗಿರ್ತೀನಿ, ನೋಡ್ಕೊಳ್ತೀನಿ ಅನ್ನೋ ಭರವಸೆ ಕೊಡ್ತಾ ಇದ್ದೀನಿ. ಹಾಗೆ ಹಾಡ್ತೀವಿ, ಕುಣಿತೀವಿ, ಏನೋ ಮಾಡ್ಬಿಡ್ತೀವಿ, ಬಟ್ ನಾವು ನಮ್ಮ ಅಪ್ಪನ ಬಗ್ಗೆ ಹೇಳೋದು ಬಹಳ ಹೆಮ್ಮೆಯಿಂದ ಹೇಳ್ಕೊಂಡ್ಬಿಡ್ಬೋದು. ಏಯ್ ಬಾಬಾ ನಮ್ಮಪ್ಪ, ಅಂಬೇಡ್ಕರ್ ನಮ್ಮಪ್ಪ ಅಂತೇಳಿ. ಅದಲ್ಲ, ಈ ಕರ್ನಾಟಕದೊಳಗ ಬಹಳ ಬಹುಸಂಖ್ಯರಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಒಬ್ಬ ವ್ಯಕ್ತಿ ನನ್ನಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಹಚ್ಚನ ಹಾಕಿಸ್ತಾರಲ್ಲ, ಇದು ತಾಕತ್ತಂದ್ರ ಅದು ಬೇರೆ ಯಾರಲ್ಲ, ನನ್ನ ಪ್ರೀತಿಯ ಅಣ್ಣ ಶಂಕರ್ ಹಾಲಣ್ಣವರು. ನಿಜವಾಗ್ಲೂ ಹುಟ್ಟುತ್ತಾ ಒಬ್ಬ ಲಿಂಗಾಯತ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಚ್ಚ ಇಲ್ಲಿದೆ ಅಣ್ಣ, ಸ್ವಲ್ಪ ತೋರ್ಸ್ಬಿಡ್ತೀನಿ, ತೋರ್ಸ್ಬಿಡೋಣ. ಏನು ಹೆಮ್ಮೆಯಿಂದ ಎದೆ ಉಸ್ಕೊಂಡು ಹೇಳ್ಬಿಡೋಣ. ನಿಜವಾಗ್ಲೂ ಎಷ್ಟು ಖುಷಿ ಅನ್ಸುತ್ತಂದ್ರ ನನ್ನ ಮೈ ರೋಮಾಂಚನಗೊಳ್ಳುತ್ತೆ. ಯಾಕಂದ್ರ ನಾವಲ್ರಿ ಹೇಳ್ಕೊಂತ ನಡೋದು, ನಾವಲ್ರಿ ಶಾಲಾ ಕೊಡೋದು, ನಾವಲ್ರಿ ಧ್ವಜ ಹಾರ್ಸೋದು, ನಾವಲ್ರಿ ಡಿಜೆ ಹಚ್ಚೋದು. ಇದು ಇದು ತಾಕತ್ತಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಈ ಭಾವಚಿತ್ರ ಬೇರೆ ಯಾರಲ್ರಿ ಸರ್, ಹುಟ್ಟಿದ್ದು ಪಂಚಮಸಾಲಿ ಸಮಾಜದೊಳಗ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಾಕತ್ತಂದ್ರ ಇದು ತಾಕತ್ತು. ನಾವ್ ಹೇಳ್ಕೊಳ್ಳೋದಲ್ಲ, ನಿಜವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿವರು, ಇವರು ಫಾಲೋವರ್ಸ್, ಇವರು ಅವರ ತತ್ವಗಳನ್ನ ಪಾಲಿಸ್ಯಾರ. ಅವ್ರು ಏನಂತ ತಿಳ್ಕೊಂಡಾರ ಅಣ್ಣ, ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ ಬಸವ ಅಂಬೇಡ್ಕರ್ ಅವರು ಯಾವತ್ತೂ ನಿಮಗೆ ಸದಾ ದೇವರು ಯಶಸ್ವಿ ಮಾಡ್ಲಿ ಅಂತ ಹೇಳ್ತಾ, ನಮ್ಮ ಮೇಲೆ ಇಟ್ಟಂತ ಈ ಅಭಿಮಾನ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿ ಅಂತ ಹೇಳ್ತಾ ಒಂದು ಜೋರಾದ ಚಪ್ಪಾಳೆ ಬರ್ಲಿ. Thank you ಅಣ್ಣ, thank you ಅಣ್ಣ, thank you very much ಅಣ್ಣ.
ಧನ್ಯವಾದಗಳು.
ದಯಮಾಡಿ ಇದು ಹ್ಯಾಗ್ ಬಂತು ಅಂತ ಹೇಳಕ್ ಕೇಳಕ್ ಒಂದು ಅವಕಾಶ ನಮಗೆ ಈ ವೇದಿಕೆ ಮೇಲೆ ಸಿಕ್ಕತ್ತೀವಿ, ಹೇಳ್ಬೋದಣ್ಣ? ಕೇಳಿದ್ರೆ ಅಣ್ಣ, ನನಗೆ ಬಾಳ ಕುತೂಹಲ ಐತಿ, ಈ ಹಚ್ಚಿ ಯಾಕೆ ಹಾಕಿಸ್ಕೊಂಡ್ರು ಅನ್ನೋದಕ್ಕೊಂದು ನಿಜವಾಗ್ಲೂ ಕೇಳ್ಬಿಡ್ಬೇಕು ಅನ್ಸತ್ತೆ ಅಣ್ಣ. ದಯಮಾಡಿ ಮೈಕ್ ಕೊಡಿ, ಎರಡೇ ಮಾತಲ್ಲಿ ಹೇಳ್ಬಿಡೋಣ, ನಂಗೆ ಬಾಳ ಕುತೂಹಲ ಇದೆ ನಿಜವಾಗ್ಲು.
ಹೇಳಿ ಹೇಳಿ.
ಹೇಳ್ಬಿಡೋಣ ಅದು ಯಾಕೆ ಬಂತು ಅಂತ.
ಹೇಳ್ಬೋದಣ್ಣ?
ನಿಜವಾಗ್ಲೂ ನಿನ್ನ ಭಯ ಇಷ್ಟು ಚೆನ್ನಾಗಿ ಹಾಡ್ತಿದಿ, ಉತ್ತರ ಕನ್ನಡದಾಗ ಒಂದು ಒಳ್ಳೆ ಹೆಸರು ಮಾಡಿ, ಬಟ್ ಈ ವಿಷಯ ಬಂದಾಗ ನಿನ್ ನಾಲ್ಗೆ ತೊದಲಾಕತ್ತಲ್ಲ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಾಕತ್ತು.
ಹಲೋ,
ನಿಜವಾಗ್ಲೂ ತಾಕತ್ತು ಉಗುಳು ನುಂಗಕ್ ಆಗ್ತಾ ಇಲ್ಲ ಅವ್ರಿಗೆ. ಹಾಡಂದ್ರ ಸಾವಿರಾರು ಹಾಡುಗಳನ್ನ ಹಾಡು ಬಿಡ್ಬೋದು, ಆ ಬಟ್ ಇದು ಈ ಟ್ಯಾಚು ಯಾಕೆ ಹುಟ್ಕೊಂತು ಅನ್ನೋದು ದೊಡ್ಡ ಕುತೂಹಲ ನಂಗೆ. ಅಣ್ಣ ಕೈ ಮುಗಿತೀನಿ, ದಯಮಾಡಿ ಪ್ರೀತಿನ ಹೇಳ್ಬಿಡೋಣ.
ಹೇಳ್ತೇನೆ, ದಯವಿಟ್ಟು ಹೇಳ್ತೀನಿ ರೀ. ನಮ್ಮ ಅಪ್ಪ ತೀರ್ಕೊಂಡು ಇಪ್ಪತ್ತು ವರ್ಷ ಆತು. ಆದರೆ ನಮ್ಮ ಕಾಕವರು ಹೊಲ ತಗೊಂಡಿದ್ರು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರ್ದಂಥ ಗ್ರಂಥ ಓದಿ ನಾ ವಕೀಲ ನೆಟ್ಟಿಲ್ಲ, ಯಾರು ನೆಟ್ಟಿಲ್ಲ, ನಾ ಕೋರ್ಟ್ ಗೆದ್ದು ಬಂದೆ ನಾನು. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಆ- ಆ ಬರ್ಲಿಕ್ಕಂದ್ರ, ಕಾನೂನು ಬಗ್ಗೆ ಬರ್ಲಿಕ್ಕಂದ್ರ ಯಾರ್ಯಾರು ಎಲ್ಲೆಲ್ಲೋ ಬಡಿಗಿ ಕುಡುಗೋಲು ತಗೊಂಡು ಹೊಡೆದಾಡ್ತಿದ್ರ. ಆದ್ರ ನಮ್ಮ ಗುರುಗಳು ನ- ಗುರುಗಳು ನಾ ದೇವ್ರು ಅದ. ಆ ದೇವ್ರು ಬರ್ದಂತ ಗ್ರಂಥ ಎಲ್ಲ ಓದಿ ನಾನು ವಕೀಲಿಲ್ಲ, ನಾನು ಕೋರ್ಟ್ ಕಚೇರಿಗೆ ಹೋಗಿ ನಾನು ಕೋರ್ಟ್ ಗೆದ್ದಿ. ನಾನು ಯಾಕೆ ಅಂದ್ರೆ ನಮ್ಮ ಅಪ್ಪಾಜಿ ಬಾಬಾ ಅಂಬೇಡ್ಕರ್ ಸರ್ ಅವರು, ಅವ್ರ ಸಂಬಂಧ. ನಾನು ನಮ್ಮ ಅಪ್ಪಾಜಿ ತಿಳ್ಕೊಂಡ್ರು ಅಪ್ಪಾಜಿ ನಮ್ಮ ಅಪ್ಪಾಜಿ ಲೀಡರ್ ಅಂತಾರೆ. ಅವ್ರ. ನಾ ಅವ್ರ ಮೇಲೆ ಭಾಳ ಅಭಿಮಾನ ಐತ್ರಿ. ದಯವಿಟ್ಟು ಏನೇ ತಪ್ಪು ಮಾತಾಡಿದ್ರೆ ಸಾರಿ, ಯಾಕಂದ್ರೆ ನಮ್ಗೆ ಮಾತಾಡಕ್ ಬರಲ್ಲ. ಧನ್ಯವಾದಗಳು.
ಸಾರ್ಥಕ ಆಯ್ತಣ್ಣ ನಿಜವಾಗ್ಲು. ಈ ಒಂದು ಸತ್ಯಾನ ಹೇಳ್ಕೊಳ್ಳುವಂತ ಮನಸ್ಸಿದೆಯಲ್ಲಣ್ಣ, ಇವರೆಲ್ಲ ಶಂಕರ್ ಹಾಲನವರಲ್ಲಣ್ಣ, ಭಾರತ ದೇಶದೊಳಗೆ ಬದುಕ್ತಕ್ಕಂಥ ಪ್ರತಿಯೊಬ್ಬ ಕ್ರಿಮಿ ಕೀಟನಾಶಕ ಮಾನವನಿಂದ ಹಿಡಿದು ಪ್ರಾಣಿ ಪಕ್ಷಿ ಕ್ರಿಮಿ ಕೀಟನಾಶಕ ಕೂಡ ಇವತ್ತೇನಾದ್ರೂ ನನ್ನ ಇಚ್ಛೆ ಅಂತ ಬದುಕ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಕಾರ್ಯಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಿಬಾರ್ದು ಸರ್ ನಾವು ನಿಜವಾಗ್ಲೂ. ಯಾಕಂತ ಹೇಳ್ತೀನಿ ಕೇಳ್ರಿ, ನಾವ್ ಯಾವುದೇ ಪ್ರಾಣಿ ಹಿಂಸೆ ಮಾಡಿದ್ರು ಕೂಡ ಅದಕ್ಕೆ ಒಂದು ಕಾನೂನಿದೆ, ನಾವ್ ಯಾರನ್ನೂ ನಿಂದಿಸಿದ್ರು ಅದಕ್ಕೆ ಒಂದು ಕಾನೂನಿದೆ. ಇವತ್ತು ಸ್ವಚ್ಛಂದವಾಗಿ ರಾತ್ರಿ ಎರಡು ಗಂಟೆ ಆದ್ರೂ ಕೂಡ ನನ್ನ ತಾಯಂದ್ರೆ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನೋಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಜಗತ್ತಿನ ಯಾವುದೇ ಮೂಲೆಯಲ್ಲಿ ನಾವಿದೀವಿ ಇವತ್ತು, ಜಗತ್ತಿನ ಯಾವುದೇ ಮೂಲೆಯೊಳಗೆ ನಾವು ಇವತ್ತಿದ್ದೀವಿ ಗೊತ್ತಿಲ್ಲ. ನಾವು ಭಾರತದ ಭೂಪಟದೊಳಗೆ ನಾವು ಯಾವುದೇ ಒಂದು ಆ, ಅದು ಹುಡುಕಿದ್ರು ದೂರ ಉಂಡೆ ಹಾಕಿ ಹುಡುಕಿದ್ರು ನಾವ್ ಎಲ್ಲಿ ಕುಂತೀವಿ ಅನ್ನೋದು ಯಾರಿಗೂ ಸಿಗಲ್ಲ ಸರ್. ಇದು ಒಂದು ಭಾರತದ ಭೂಪಟದ ಎಲ್ಲೇ ಒಂದು ಮೂಲೆಯೊಳಗ ಸಣ್ಣ ಸಾಸಿವೆ ಕಾಳಷ್ಟು ನಾವು ಎಷ್ಟು ಜನ ಕುತ್ಕೊಂಡಿದೀವಲ್ಲ, ಇಷ್ಟು ನೆಮ್ಮದಿ.